ಹಲೋ, ಹಾಯ್, ನಮಸ್ತೆ. Vedha's Home Kitchenಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಹುರುಳಿಕಾಳು ಪಲ್ಯ. ಸೊ ಹುರುಳಿಕಾಳು ಎಲ್ರಿಗೂ ಗೊತ್ತಿರುತ್ತೆ. ಸೊ ನಮ್ಮಲ್ಲಿ ಹುರುಳಿಕಾಳು ಅಂತ ಹೇಳ್ತೀವಿ, ಇದು ಇಂಗ್ಲೀಷಲ್ಲಿ ಬಂದುಬಿಟ್ಟು ಹಾರ್ಸ್ ಗ್ರಾಮ್ಸ್ ಅಂತ ಹೇಳ್ತೀವಿ. ಸೊ ಇದೇ ನೋಡಿ ಹುರುಳಿಕಾಳು. ಸೊ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಲ್ಲ, ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಮೊಳಕೆ. ಸೊ ಇದನ್ನು ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಸುಲಭ. ಸೊ ಇದಕ್ಕೆ ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಅರಿಶಿನ, ಉಪ್ಪು, ಖಾರ, ಇಷ್ಟೇ ಐಟಮ್ ಇದ್ದರೆ ಸಾಕು. ಸೊ ಬೇರೆ ಏನು ಮಸಾಲೆನ ಯೂಸ್ ಮಾಡ್ಕೋಬೇಕಾಗಿಲ್ಲ. ಸೊ ಬನ್ನಿ ಈ ಪಲ್ಯ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಸೊ ಈ ಥರ ಮೊಳಕೆ ಬರಬೇಕು ಇದು ಅಂತಂದರೆ, ಸೊ ಹಿಂದಿನ ದಿನ ನಾವು ಕಾಳನ್ನು ಚೆನ್ನಾಗಿ ತೊಳೆದು, ಸೊ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಅಂದರೆ 6 to 7 hours ಇದು ನೀರಲ್ಲಿ ನೆನ್ಕೊಂಡ್ರೆ, ಸೊ ನೈಟು ನಾವು ಮಲ್ಕೋಬೇಕಾದ್ರೆ ಇದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿಡ್ಬೋದು. ಇಲ್ಲಾಂದರೆ ನಾವು ಮೊಳಕೆ ಬರೋ ಬಾಕ್ಸಲ್ಲಿ ಕೂಡ ಇಟ್ಟರೆ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ಸೊ ಇದ್ರದ್ದು ಒಂದು ಹೆಲ್ತ್ ಬೆನಿಫಿಟ್ ತುಂಬ ಇದ್ದಾವೆ. ಸೊ ಹುರುಳಿಕಾಳು ಏನೋ ಏನು ಬೆನಿಫಿಟ್ ಇದೆ ಹೆಲ್ತಿಗೆ ಅಂದರೆ, ಹಾರ್ಟಿಗೆ ತುಂಬ ಒಳ್ಳೆಯದು ಹುರುಳಿಕಾಳು. ಜೊತೆಗೆ ವೆಯ್ಟ್ ಲಾಸ್ಗೂ ಕೂಡ ಯೂಸ್ ಆಗುತ್ತೆ. ಮತ್ತು ನಮಗೆ ಇದು ಕಿಡ್ನಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಹುರುಳಿಕಾಳು ಹೇಗೆ ಗೊತ್ತಾ, ನಮ್ಮ ಕಿಡ್ನಿ ಶೇಪಲ್ಲೇ ಇರುತ್ತೆ. ಸೊ ಹಾಗಾಗಿ ಹುರುಳಿಕಾಳು ಕಿಡ್ನಿಗೆ ತುಂಬ ಒಳ್ಳೆಯದು. ಜೊತೆಗೆ ಸ್ಕಿನ್ಗೆ ಮತ್ತು ಹೈ ಪ್ರೋಟೀನ್ ಇರೋಂಥ ಈ ಒಂದು ಪದಾರ್ಥ ಆಗಿದೆ. ಸೊ ಇದು ನಮ್ಗೆ ಜಾಸ್ತಿ ಅಂತಂದರೆ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಚಪಾತಿ ಜೊತೆಗೂ ತಿನ್ಬೋದು, ಬಟ್ ನಾವು ಏನು ಮಾಡ್ತಾಯಿವಿ ಅಂತಂದರೆ ಇದನ್ನು ರೊಟ್ಟಿ ಜೊತೆಗೆ ಜಾಸ್ತಿ ತಿಂತೀವಿ. ಸೊ ಇದನ್ನು ನಾವು ಇವಾಗೆಲ್ಲ ನಾವು ಪ್ರೋಟೀನು, ಐರನ್ನು, ಕ್ಯಾಲ್ಸಿಯಮ್ ಅಂತ ತುಂಬ ಬೇರೆ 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 ಪದಾರ್ಥಗಳನ್ನು ನಾವು ತಿಂತಾಯಿದ್ವಿ. ಜೊತೆಗೆ ತಿಂಗಳಿಗೆ 1 ಟೈಮ್ ಆದರೂ ಅಥವಾ 2 ಟೈಮ್ ಆದರೂ ಕೂಡ ನಾವು ಇದನ್ನು ಕಾಳನ್ನ ತಿನ್ನೋದ್ರಿಂದ ಹೆಲ್ತಿಗೆ ಹಾಗೂ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಕೂಡ ತುಂಬ ಒಳ್ಳೆಯದು. ಸೊ ನೋಡಿ, ಇದನ್ನು ನಾನು ಇವತ್ತು ರೊಟ್ಟಿ ಜೊತೆಗೆ ಮಾಡಿದ್ದೀನಿ. ಸೊ ನಾವು ಫಸ್ಟ್ ರೊಟ್ಟಿ ಬಂದುಬಿಟ್ಟು ಅಗ್ನಿದೇವನಿಗೆ ಅಂತ ಮಾಡ್ತೀವಿ. ನೀವು ಕೂಡ ಹೇಗೆ ಮಾಡ್ತೀರಾ, ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ. ಸೊ ರೊಟ್ಟಿನ ನನ್ನ ಕೈಯಿಂದ ತಟ್ಕೊಂಡೇ ಮಾಡ್ತೀನಿ, ಯಾಕೆಂದರೆ ಇವಾಗೆಲ್ಲ ರೊಟ್ಟಿನ ಲಟ್ಟಣಿಗೆಯಿಂದ ಕೂಡ ಚಪಾತಿ ಥರ ಲಟ್ಟಿಸ್ತಾರೆ. ಸೊ ಯಾರ್ಯಾರು ಕೈಯಿಂದ ರೊಟ್ಟಿ ಮಾಡ್ತೀರಾ, ಯಾರ್ಯಾರು ಲಟ್ಟಿಸ್ತೀರಾ, ಸೊ ಕಮೆಂಟ್ ಮಾಡಿ. ಈ ನೋಡಿ ಇವಾಗ ಇದು ನಾನು ರೊಟ್ಟಿನ ಮಾಡ್ಕೊಳ್ತಾ ಇದ್ದೇನೆ. ಸೊ ಯಾಕಂತಂದರೆ ಈ ಕಾಳಿಗೆ ರೊಟ್ಟಿ ಕಾಂಬಿನೇಷನ್ ಇದೆ ಅಲ್ಲ, ವಾವ್, ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಸೊ ಟ್ರೈ ಮಾಡಾದಮೇಲೆ ನನಗೆ ತಿಳಿಸಿ. ನೋಡಿ, ನಾನು ಯಾರ್ಯಾರು ನೀವು ಮನೆಯಲ್ಲಿ ರೊಟ್ಟಿ ಕೈಯಿಂದ ಮಾಡ್ತೀರಾ, ಸೊ ಲಟ್ಟಿಸ್ತೀರಾ? ಒನ್ಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ಎಲ್ಲ ವೀಡಿಯೋಸು ಕೂಡ ನಿಮಗೆ ಬರುತ್ತೆ ನೋಡಿ. ಸೊ ಈ ಪುಟಾಣಿ ರೊಟ್ಟಿ ಯಾರಿಗೆ ಅಂತ ನೋಡ್ತಾ ಇದ್ದೀರಾ? ಇದು ನನ್ನ ಮಗನಿಗೆ. ನನ್ನ ಮಗನಿಗೆ ನಾನು ಯಾವಾಗಲೂ ರೊಟ್ಟಿ ಮಾಡಬೇಕಾದ್ರೆ ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವರಿಗೆ ಸೊ ನಾನು ರೊಟ್ಟಿ ಮುಟ್ಗಿ ಮಾಡಿಕೊಡ್ತಾ ಇದ್ದೀನಿ. ರೊಟ್ಟಿ ಮುಟ್ಗಿ ಅಂತಂದರೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋಂಗಿಲ್ಲ. ಸೊ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದವರಿಗೆ ರೊಟ್ಟಿ ಮುಟ್ಗಿ ಅಂದರೆ ಗೊತ್ತು. ಸೊ ನೀವು ರೊಟ್ಟಿ ಮುಟ್ಗೆ ಮಾಡ್ತಾಯಿದ್ದರೆ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ರೊಟ್ಟಿ ಮುಟ್ಗಿದು ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ರೊಟ್ಟಿ ಮುಟ್ಟಿಗೆ ನಮ್ಮ ಮಕ್ಕಳಿಗೆ ಬೇರೆ ಬೇರೆ ಫುಡ್ನ ಕೊಡ್ತಾಯಿದ್ದೀವಿ. ಅದ್ರ ಜೊತೆಗೆ ನೀವು ಡೈಲಿ ಮಕ್ಕಳಿಗೆ ಅಥವಾ ವೀಕಲ್ಲಿ 3 ಟೈಮ್ಸ್ ಆರ್ 4 ಟೈಮ್ಸ್ ಮಕ್ಕಳಿಗೆ ರೊಟ್ಟಿ ಮುದ್ದೆಯನ್ನು ಮಾಡಿಕೊಡಿ. ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಹಾಗೂ ಕೂಡ ಅವರಿಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ನೋಡಿ, ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ರೊಟ್ಟಿ ಮುದ್ದೆ ರೆಡಿ ಆಯಿತು. ಸೊ ನೆಕ್ಸ್ಟ್ ಟೈಮ್ ನಾನು ನಿಮಗೆ ರೊಟ್ಟಿ ಮುದ್ದೆ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇವಾಗ ಬಿಸಿ ಬಿಸಿ ಹುರುಳಿಕಾಳು ಪಲ್ಯ ರೊಟ್ಟಿ ರೆಡಿ ಆಯಿತು. ನೋಡಿ, ಟೇಸ್ಟ್ ಮಾಡಿ ನೀವು ಕೂಡ ಮನೇಲಿ ಮಾಡಿಕೊಂಡು ಹೇಗಿತ್ತು ಅಂತಂದು ನನಗೆ ಕಮೆಂಟ್ ಮಾಡಿ. ಸೊ ನೋಡಿ, ಟೇಸ್ಟ್ ಮಾಡ್ತಾ ಇದ್ದೀನಿ. ವಾವ್, ಎಷ್ಟು ಚೆನ್ನಾಗಿದೆ ಗೊತ್ತಾ? ಸೂಪರ್. ಸೊ ನೀವು ಕೂಡ.